Neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಬಾಲ ಮುನ್ನ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಗೆ ನಮ್ಮ ವಿಕ್ರಮ್ ಬರ್ತಾನೆ. ಓ ಬಾಲ ಬಂದರು ಕಣೋ ಸನ್ಯಾಸಿಯವರು, ಇವರಿಗೆ ಏನಾದರೂ ಒಂದು ಹೆಸರಿಡ್ಬೇಕಲ್ಲ. ಅದಕ್ಕೆ ಮುನ್ನ ಇದ್ದವನು ಯಾಕೆ ಇರೋ ಹೆಸರು ಚೆನ್ನಾಗಿಲ್ವಾ ಅಂತ ಅಂತಾನೆ. ಅದಕ್ಕೆ ಓವರ್ ನೈಟ್ ಬಾಬಾ ಅಂತ ಇಡೋಣ, ಯಾಕಂದರೆ ಒಂದೇ ರಾತ್ರಿಯಲ್ಲಿ ಸನ್ಯಾಸಿ ಆದವರು ಅಲ್ವಾ ಇವರು ಅಂತ ಹೇಳ್ಬಿಟ್ಟು ಬಾಲ ಅಂತಾನೆ. ಅದಕ್ಕೆ ಹ್ಞೂ ಸರಿ ಆಯಿತು, ಲೋ ಯಾಕ್ರೋ ಹಿಂಗೆ ಆಡ್ತಿದ್ದೀರಾ ಅಂತ ನಿಮ್ಮ ವಿಕ್ರಮ್ ಅಂತಾನೆ. ಅಲ್ಲ ಅಣ್ಣ, ಅವರಿಗೆ ಆ ಬೇಕ್ರಿ ಅವನಿಗೆ ಹೊಡೆದಿಲ್ಲ ಬಡ್ದಿಲ್ಲ, ಅವನಿಗೆ ಏನು ಮಾಡಿಲ್ಲ, ಬರೀ ಒಳ್ಳೆ ಮಾತಲ್ಲಿ ಕೈ ಕೊಟ್ಕೊಂಡೆ ಬುದ್ಧಿ ಹೇಳ್ದಲ್ಲ ಅಣ್ಣ, ಹೆಂಗಣ್ಣ ಇದೆಲ್ಲ? ಓಹೋಹೋ ಬಲ, ಇದೆಲ್ಲ ಏನಕ್ಕೆ ಅಂತಂದರೆ ನನಗೆ ಗೊತ್ತಾಯಿತು ಅಣ್ಣಂಗೆ ಲವ್ ಆಗಿದೆ ಅಂತ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ವಿಕ್ ನಮ್ಮ ವೀರ ಮತ್ತು ದಾಮೋದರ ಇಬ್ಬರು ಬರ್ತಾರೆ. ಹೇಯ್ ಅಂತ ಕಿರಿಸ್ತಾರೆ. ಅದೇ ತಕ್ಷಣ ಇವರಿಬ್ಬರು ಡ್ಯಾನ್ಸ್ ಮಾಡ್ತಿದ್ದವರು ಹಾಗೆ ಸುಮ್ಮನಾಗ್ತಾರೆ. ವಿಕ್ರಮ್ ಆ ಬೇಕ್ರಿ ಅವನಿಗೆ ಹೊಡೆದು ದುಡ್ಡು ಕಲೆಕ್ಟ್ ಮಾಡೋಕೆ ಹೇಳಿದ್ನಲ್ಲ ಮಾಡ್ದ ಅಂತ ದಾಮೋದರ ಕೇಳ್ತಾನೆ. ಅದಕ್ಕೆ ಪಾಪ ಎಲ್ಲದಕ್ಕೂ ಹೊಡೆಯೋದೊಂದೇ ಸೊಲ್ಯೂಷನ್ನ, ನಾನು ಅವನಿಗೆ ಹೊಡಿಲಿಲ್ಲ ಬಡಿಲಿಲ್ಲ, ನೀವೇನು ಹೇಳಿದ್ರಿ ದುಡ್ಡು ಇಸ್ಕೊಂಬರಕ್ಕೆ ಕೇಳಿದ್ರಿ ಮಾಮೂಲಿನ, ನಾನು ಅವನಿಗೆ ಕೇಳಿದೆ ಇವಾಗ ಒಂದೇ ಸರಿ ಕೊಡೋಕ್ಕಾಗಲ್ಲ, ದಿನ ಮೂರು ಸಾವಿರ ಕೊಡ್ತೀನಿ ಅಂತ. ಹ್ಞೂ ಸರಿ ಆಯಿತು ಅಂತ ಬಿಟ್ಟೆ ಅಂತ ಅಂತಾನೆ. ಹಾಗಾದರೆ ನೀನು ಅವನಿಗೆ ಹೊಡಿಲಿಲ್ವಾ? ಪಾಪ ಯಾಕೆ ಹೊಡಿಲಿ, ನೀವೇನು ಹೇಳಿದ್ರಿ ದುಡ್ಡು ಇಸ್ಕೊಂಬ ಅಂತ, ಅವನು ಸರಿ ಕೊಡ್ತೀನಿ ಅಂತ ಒಪ್ಕೊಂಡ, ಮತ್ತೆ ಯಾಕೆ ಹೊಡಿಬೇಕು, ಆದರೂ ನೀನು ಅವನಿಗೆ ಹೊಡಿಬೇಕಿತ್ತು ಅಂತ ದಾಮೋದರ ಅಂತ. ನೋಡಿ ಪಾಪ, ಇನ್ಮೇಲೆ ಈ ಹೊಡೆದಾಟ ಬಡ್ದಾಟ ಅದೆಲ್ಲ ನನಗೆ ಇಷ್ಟ ಆಗಲ್ಲ, ನಾನು ಯಾರನ್ನೂ ಹೊಡಿಯಲ್ಲ, ಅದೆಲ್ಲ ನಿಮಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಪಾಪ ನಮ್ಮ ವೀರ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಅದಕ್ಕೆ ಈ ದಾಮೋದರ ಇದ್ದವನು ವೀರಂಗೆ ಕೇಳಿಸ್ಕೊಂಡ, ನೋಡು ಹೊಡೆದು ಹೊಡೆದು ದುಡ್ಡಿಸ್ಕೊಂಬ ಅಂತಂದರೆ ಬರೀ ಹಂಗೆ ಕೈ ಬಿಟ್ಟಿದ್ದಾನಂತೆ ಅವನಿಗೆ ಅಂತಂದಾಗ ವೀರ ಇದ್ದವನು ಎಲ್ಲ ಅವನು ಹೆಂಡ್ತಿ ಕುಮ್ಮಕ್ಕು, ಮದುವೆ ಆದಮೇಲೆ ನೀನು ಹೊಡೆದಾಟ ಅದು ಇದು ಎಲ್ಲ ಬಿಟ್ಬಿಟ್ಟು ನ್ಯಾಯವಾಗಿರಬೇಕು ಅಂತ ಅವಳು ಕಿವಿ ಊದಿದ್ದಾಳೆ ಅಂತ ವೀರ ಅಂತಾನೆ. ಅದಕ್ಕೆ ದಾಮೋದರ ನೋಡು ವೀರ, ನೀನು ಮಾತ್ರ ಯಾವುದೇ ಕಾರಣಕ್ಕೂ ಮದುವೆ ಆಗಂಗಿಲ್ಲ ಅಂತ ಮತ್ತೆ ಅವನಿಗೆ ವಾರ್ನ್ ಮಾಡ್ತಾನೆ. ಆಮೇಲೆ ಅವರಿಬ್ಬರು ಅಲ್ಲಿಂದ ಹೋದಾಗ ಬಾಲಮುನ್ನ, ಏನೋ ಇದು ನಮ್ಮ ಪಪ್ಪ ಎಲ್ಲ ಮಕ್ಕಳು ಹೊಡೆದಾಟ ಬಡ್ದಾಟ ಬಿಟ್ಟು ಚೆನ್ನಾಗಾದರೆ ಖುಷಿ ಪಡ್ತಾರೆ, ಇವ್ರು ನೋಡಿದ್ರೆ ಅವ್ರು ರೌಡಿಸಮ್ ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋತಿದಾರಲ್ಲೋ, ಏನೋ ಇದು ನಮ್ಮ ಪಪ್ಪಂದು ನಮಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಈ ಕಡೆ ನಮ್ಮ ವೇದ ಒಂದು ಸರ್ಪ್ರೈಸ್ ಕೊಡ್ ವಿಕ್ರಮ್ನ ಕಣ್ಮುಚ್ಕೊಂಡು ಕರ್ಕೊಂಬಂದು ಒಂದು ಪಂಚಿಂಗ್ ಬ್ಯಾಗ್ ಮುಂದೆ ನಿಲ್ಲಿಸ್ತಾಳೆ. ಇದು ನೋಡೋ ಸರ್ಪ್ರೈಸ್ ನಿನಗೆ ಅಂತ. ಏನೇ ಇದು? ಇದು ಮಿಸ್ಟರ್ ಕೆಂಪಣ್ಣ ನಿನ್ನ ಫ್ರೆಂಡು, ನಿನ್ನ ಮೇಲೆ ನಿನಗೆ ಕೋಪ ಬಂದರೆ ಸಿಟ್ಟು ಬಂದರೆ ಯಾರನ್ನಾದ್ರೂ ಕೈ ಕಾಲು ಮುರಿಬೇಕು ಅಂತ ಅನ್ಸಿದ್ರೆ ಹ್ಞೂ ಅನ್ಸಿದ್ರೆ ಅದನ್ನೆಲ್ಲ ತಡ ತಡ್ಕೋಬೇಡ ನೀನು, ಯಾವುದನ್ನು ಮುಚ್ಚಿಡ್ಬೇಡ, ಮತ್ತೇನು ಯಾರನ್ನು ಮುರಿಲಿ ಕೈಕಾಲು ಅಂತಂದಾಗ ನೀನು ಯಾವ ಮನುಷ್ಯರ ಮೇಲೆ ತೀರಿಸ್ಬೇಡಪ್ಪ ನಿನ್ನ ಸಿಟ್ಟನ್ನ, ಈ ಪಂಚಿಂಗ್ ಬ್ಯಾಗ್ ಮೇಲೆ ತೀರಿಸು, ಸೀದಾ ಬಂದ್ಬಿಟ್ಟು ಇದಕ್ಕೆ ಚೆನ್ನಾಗಿ ಹೊಡಿ, ಹಾಂ ಸರಿ ಹಂಗಾದ್ರೆ ಇನ್ಮೇಲೆ ಯಾರನ್ನಾದ್ರೂ ಸೊಂಟ ಮುರಿಬೇಕು ಅಂತ ಅನ್ಸಿದ್ರೆ ಇದ್ರ ಸೊಂಟ ಮುರಿಲ್ಲ ಅಂತೇಳಿ ಅಂತಾನೆ. ಹಾಂ ಹೌದು ಮತ್ತೆ ಅಂತಂದಾಗ ಸರಿ ಸ್ಟಾರ್ಟ್ ಮಾಡ್ಕೋ ನೋಡು ಒಂದ್ಸಲಿ ಟ್ರೈ ಮಾಡು ಅಂತಂದಾಗ ನನಗೀಗ ಕೋಪ ಬಂದಿಲ್ಲ ಕಣೇ ಬೆತ್ತಳ ಅಂತಂದಾಗ, ಏ ಹಂದಿ ಮುಗ್ದೋನೆ ನಾಯಿ ಅಂತವನೆ, ನಿನ್ನ ಕಣ್ಣು ನೋಡೋ ನಿನ್ನ ಕಣ್ಣು, ನಿನ್ನ ಮುಖ ನೋಡೋ ಮುಖ, ನಾಲ್ಕು ದಿನ ಊಟ ಸೇರಲ್ಲ ಅಂತ ಏನಾದ್ರು ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಯಾಕೆ ಯಾಕೆ ಸಿಟ್ಟು ಬರಿಸ್ತಿದ್ಯಾ ಬೆತ್ತಳ ಅಂತ ಸಿಟ್ಟು ಬರ್ತಾ ಇರುತ್ತೆ ನಮ್ಮ ವಿಕ್ರಮಂಗೆ. ಬರ್ತಾ ಇದೆಯಾ ಸಿಟ್ಟು ಬರ್ತಾ ಇದೆಯಾ, ಹೊಡಿ ಹೊಡಿ ಅದು ಕೊಡಿ ಅಂತ ವೇದ ಅಂತಾಳೆ. ಆಮೇಲೆ ಚೆನ್ನಾಗಿ ಅದ್ರ ಮೇಲೆ ಸಿಟ್ಟು ತೀರಿಸ್ಬಿಡ್ತಾನೆ. ಹೋಯ್ತಾ ನಿನ್ನ ಸಿಟ್ಟೆಲ್ಲ ಹೋಯ್ತಾ, ಹಾಂ ಈಗ ಹೇಳು ನಾನು ಚೈಲ್ಡ್ ಚಪಾತಿನಾ.
ಇಷ್ಟೇ ಕಣೋ ವಿಕ್ರಮ್, ನಿನಗೆ ಸಿಟ್ಟು ಬಂದಾಗೆಲ್ಲ ಇದಕ್ಕೆ ಹೊಡೆದು ನಿನ್ನ ಸಿಟ್ಟನ್ನ ತೀರಿಸ್ಕೊಂಬಿಡು, ಅಷ್ಟೇ ಪ್ಲ್ಯಾನು ಅಂತ ಹೇಳ್ಬಿಟ್ಟು ನಮ್ಮ ವೇದ ನಮ್ಮ ವಿಕ್ರಮ್ಗೆ ಒಂದು ಬೇರೆ ದಾರಿನೇ ತೋರಿಸ್ಕೊಟ್ಬಿಡ್ತಾಳೆ. ಇಬ್ಬರು ನಗ್ತಾ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ದಾಮೋದರ ಈ ಪಂಜಿಂಗ್ ಬ್ಯಾಗ್ನ ನೋಡ್ತಾ ನಿಂತಿರ್ತಾನೆ. ವೀರ ಏನೋ ಇದು ಅಂತ ಕೇಳಿದಾಗ, ಪಾಪ ಇದಾ ನಮ್ಗೆ ಯಾರಿಗಾದ್ರೂ ಹೊಡಿಬೇಕು, ನನಗೇನಾದರೂ ಸಿಟ್ಟು ಬಂದಾಗ ಅದನ್ನು ಹೊಡಿಬೋದು ಅಂತೇಳಿ. ನಮ್ಮನೇಲಿ ಯಾಕೋ ಇದೆ, ನಾವು ಹೊಡಿಯೋದೆಲ್ಲ ಜನಕ್ಕಲ್ವ, ಇದ್ಯಾಕೆ ನಮ್ಮನೇಲಿದೆ ಅಂದಾಗ, ಆ ಇದ್ದಾಳಲ್ಲ ನಿಮ್ಮ ಮುದ್ದಿನ ಸೊಸೆ, ಅವಳು ನಿನ್ನ ಮಗು ಕೊಡ್ಸಿರೋ ಗಿಫ್ಟ್ ಇದು ಅಂತ ಹೇಳ್ಬಿಟ್ಟು ಅಂತಾನೆ. ಅದಕ್ಕೆ ಬಾಲಮುನ್ನ ಅಷ್ಟೊತ್ತಿಗೆ ಬಂದು, ಹೌದು ಪಾಪ, ಅದಕ್ಕೆ ಈ ಗಿಫ್ಟ್ನ ಕೊಟ್ಟಿರೋದು ಮಿಸ್ಟರ್ ಕೆಂಪಣ್ಣ ಅಂತ. ನಮ್ಮ ಮನೇಲಿ ಯಾರಿಗಾದರೂ ಸಿಟ್ಟು ಬಂತು ಅಂತಂದರೆ ಜನ ಹೊಡಿಯೋದ್ರ ಬದಲು ಇದಕ್ಕೆ ಹೊಡೆದು ಕೋಪ ತೀರಿಸ್ಕೋಬೇಕಂತೆ, ಚೆನ್ನಾಗಿದೆ ಅಲ್ಲ ಪಾಪ, ನಿಮಗೂ ಏನಾದರೂ ಸಿಟ್ಟು ಬಂದರೆ ಇದಕ್ಕೆ ಹೊಡೀರಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಏನೇನೋ ಸ್ವಲ್ಪ ಉರಿಸ್ತಾ ಇರ್ತಾರೆ. ದಾಮೋದರ ಇದ್ದನು ಹಂಗೆ ಕೋಪ ಅಂದರೆ ಕೋಪ ಬರ್ತಾ ಇರುತ್ತೆ. ಈ ನನ್ನ ಮಗ ಯಾರಾದರೂ ಹೊಡೆದ್ರು ಅಂದರೆ ಈ ವಿಕ್ರಮ್ ಇನ್ನೊಂದು ಕೆನ್ನೆ ತೋರಿಸಿ ಇದಕ್ಕೂ ಹೊಡೀರಿ ಅನ್ನೋ ಥರ ಆಗ್ತಾನೋ ಏನೋ, ನನಗೆ ಇವನನ್ನು ನನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ನಾಚಿಕೆ ಆಗ್ತಿದೆ, ನನ್ನ ಮಕ್ಕಳ ಇಲ್ಲೇ ನಿಂತಿದ್ರಿ ಅಂದರೆ ನಿಮ್ಮನ್ನು ತುಳಿದು ಸಾಯಿಸ್ಬಿಡ್ತೀನಿ ಅಂತ ಸಿಟ್ಟು ಮಾಡಿಬಿಡ್ತಾನೆ ಪಾಪ ದಾಮೋದರ ಆ ನಮ್ಮ ವೀರ ಮತ್ತು ಬಾಲನ ಮೇಲೆ. ಆಮೇಲೆ ಅಲ್ಲಿಂದ ಹೋಗ್ತಾನೆ. ಆಮೇಲೆ ವೀರ ಮತ್ತು ಬ ದಾಮೋದರ ಇಬ್ಬರು ಹೋಗ್ತಾರೆ. ಬಾಲಮುನ್ನ, ಅಲ್ಲ ಇವ್ರು ಯಾಕೆ ಇಷ್ಟೊಂದು ಕೋಪ, ಇದೊಂಥರ ಚೆನ್ನಾಗಿದೆಯಲ್ವಾ ನಮ್ಮ ಅತ್ತಿಗೆ ಕೊಡ್ಸಿರೋ ಗಿಫ್ಟು, ನಮ್ಮ ಅಣ್ಣ ಚೇಂಜ್ ಆಗ್ತಾನೆ ಅಂದರೆ ಇವ್ರು ಯಾಕೆ ಬಿಡ್ತಾ ಇಲ್ಲ ಅಂತಂದಾಗ, ಎಣಕ್ಕೆ ಏಸ್ಗೆ ಅಂದ್ರೇ ಇಷ್ಟ, ಇವರಿಗೆ ಆ ಏಸ್ಗೆ ಬದುಕೆ ಇಷ್ಟ ಬಲ ಅಂತ ಆಡ್ಕೊತಾ ಇರ್ತಾರೆ. ಸರಿ ಬಿಡು, ನಿಧಾನಕ್ಕೆ ಮಾತಾಡು, ದಾಮೋದರ ಏನಾದರೂ ಅಂದರೆ ಪಪ್ಪ ಏನಾದರೂ ಕೇಳಿಸ್ಕೊಂಡ್ರೆ ನಿನ್ನೆ ಹೇಳೋದ್ ಮುಂದೆ ನೊಣಗಳು ಹಾರಾಡ್ಬಿಡ್ತಾವೆ ಅಷ್ಟೇ. ಹೌದೌದು ಅದು ಕರೆಕ್ಟೇ, ಆದರೆ ಇದೊಂಥರ ಚೆನ್ನಾಗಿದೆ, ನಮ್ಮ ಅತ್ತಿಗೆ ಚೇಂಜ್ ಮಾಡಿದ್ರೂ ಮಾಡ್ತಾರೆ, ಒಂದು ಕೆನ್ನೆ ಕೊಡಿದ್ರೆ ಇನ್ನೊಂದು ಕೆನ್ನೆ ತೋರಿಸಿ ಇದಕ್ಕೂ ಹೊಡೀರಿ ಅನ್ನೋ ಥರ, ಆ ಕಾಲನೂ ದೂರ ಇಲ್ಲ ಅಂತ ಮಾತಾಡ್ತಾ ಇರ್ತಾರೆ ಇಲ್ಲಿ. ಇನ್ನೊಂದು ಕಡೆ ವಿಕ್ರಮ್ ಏನೋ ಬೇಜಾರಲ್ಲಿ ಕೂತಿರ್ತಾನೆ. ಅಲ್ಲಿಗೆ ಶಕುಂತಲ ಬರ್ತಾಳೆ. ಆ ವಿಕ್ರಮ್, ನಿನಗೇನಾದರೂ ಮಾಡ್ಕೊಂಡು ಬರಲ್ಲ ತಿನ್ನೋಕ್ಕೆ ಅಂತ ಕೇಳ್ತಾಳೆ. ಹ್ಞೂ ಕಣ್ರಿ, ನನಗೆ ಅದನ್ನು ಮಾಡಿಕೊಡಿ ಇದನ್ನು ಮಾಡಿಕೊಡಿ, ಒಂದು ಲಾಡುಂಡೆ ಮಾಡಿಕೊಡಿ, ಬಾಂಗ್ಡೆ ಮೀನು ಮತ್ತು ಈ ನೀರು ದೋಸೆ ಅದು ಇದು ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ ಹೇಳ್ತಿರ್ತಾನೆ. ಫುಲ್ ಖುಷಿ ಆಗ್ಬಿಡ್ತಾಳೆ ಶಕುಂತಲ. ಆಯ್ತಪ್ಪ, ಅಯ್ಯೋ ನಾನು ಏನೇನೋ ಯೋಚನೆಯಲ್ಲಿ ನಿಮಗೆ ಪಾಪ ತುಂಬ ಸುಮ್ಮನೆ ತೊಂದರೆ ಕೊಡ್ತಿದ್ದೀನೇನೋ ಅಂತ ಅಂತಾನೆ. ಅಯ್ಯೋ ನೀನು ಕೇಳಿದಷ್ಟು ಹೆಚ್ಚ ನಾನು ಮಾಡ್ಕೊಡ್ದೆ ಹೆಚ್ಚ ವಿಕ್ರಮ್, ನೀನು ಎಷ್ಟು ಬದಲಾಗಿದ್ಯಪ್ಪ, ಎಷ್ಟು ಖುಷಿ ಖುಷಿಯಾಗಿದೆಯಪ್ಪ, ನನಗೆ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ ಅಂತ ಶಕುಂತಲ ಅಂತಾಳೆ. ಏಯ್ ಸಾಕು ನಿಲ್ಲಿಸ್ರಿ ನಿಮ್ಮ ನಾಟಕನ, ನಾನು ಖುಷಿಯಾಗಿದ್ದೀನೋ ದುಃಖವಾಗಿದ್ದೀನೋ ಅಂತ ನಿಮಗೆ ಹೆಂಗ್ರಿ ಗೊತ್ತು? ಅಲ್ಲ ಅಷ್ಟಕ್ಕೂ ನಾನು ನಾನು ಎಷ್ಟೋ ನನ್ನ ಬಾಲ್ಯನ ಕಿತ್ಕೊಂಡ್ಬಿಟ್ರಲ್ರಿ ನೀವು ಅಂತ ಮತ್ತೆ ತೊಗೊಂಡ್ಬಿಡ್ತಾನೆ ಅವ್ರ ಅಮ್ಮನ ಮೇಲೆ ಫುಲ್ಲು ರೇಗಾಟ. ಏನು ಅಷ್ಟೊಂದು ಸರಿ ಅಮ್ಮ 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 ಅಂತ ಕೂಗಿದ್ರು ಬಿಟ್ಟೋಗ್ಬಿಟ್ರಲ್ಲ, ಹೆಂಗ್ರಿ ಕ್ಷಮಿಸ್ಲಿ ನಿಮ್ಮನ್ನು? ಅವತ್ತು ನೀವು ಊಟ ಮಾಡಿಸಿ ನೀವು ಊಟ ಬಡಿಸಿದ್ದನ್ನ ಊಟ ಮಾಡಿದೆ ಅಂದರೆ ನನ್ನ ಹೆಂಡ್ತಿ ಮಗಳು ಪ್ರೀತಿಗೆ ಊಟ ಮಾಡಿದೆ, ನಿಮ್ಮನ್ನು ಕ್ಷಮಿಸಿದ್ದೀನಿ ಅಂತ ಅರ್ಥ ಅಲ್ಲ. ಅಲ್ಲದೆ ನಮ್ಮಪ್ಪ ಎಲ್ಲೋ ಹೋಗಿದ್ರು, ನೀವು ಬಿಟ್ಟೋದ್ಮೇಲೆ ಗ್ಯಾಸ್ ಅಡುಗೆ ಮಾಡೋಕ್ಕೆ ಗ್ಯಾಸ್ ಹಚ್ಚೋಕೆ ಹೋಗಿ ಕೈನ ಸುಟ್ಕೊಂಡೆ, ಆ ಕೈಗೆ ಔಷಧಿ ಹಚ್ಚೋರು ಯಾರೂ ಇರಲಿಲ್ಲ. ಅಷ್ಟು ನನಗೆ ನಿಮ್ಮ ಮೇಲೆ ದ್ವೇಷ ಇದೆ. ಈ ಅಪರಾಧ ಮಾಡಿದವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋಕ್ಕಾಗಲ್ಲ.
ಅವ್ರಿಗೆ ಶಿಕ್ಷೆನೇ ಅವರಿಗೆ ಸರಿಯಾದ ದಾರಿ ಅಂತ ಚೆನ್ನಾಗಿ ಬೈದ್ಬಿಡ್ತಾನೆ ಶಕುಂತಲನ. ಇದನ್ನೆಲ್ಲ ಅಲ್ಲೊಂದು ಮೂಲೆಯಲ್ಲಿ ನಿಂತ್ಕೊಂಡು ನಮ್ಮ ವೇದ ಕೇಳಿಸ್ಕೊತಾ ಇರ್ತಾಳೆ. ನಾನು ಮಾಡಿರೋ ತಪ್ಪಿಗೆ ಏನಾದರೂ ಶಿಕ್ಷೆ ಕೊಡು ವಿಕ್ರಮ್, ನಾನು ಅನುಭವಿಸ್ತೀನಿ ಅಂತ ಅಂತಾಳೆ. ಇದೆ, ಅದೇ ಆ ಶಿಕ್ಷೆ ಇದೆ. ನಾನು ನಾನು ಹೆಂಗೆ ತಾಯಿ ಇದ್ರೂ ಇಲ್ಲದೇ ಇರೋ ಥರ ಬದುಕಿದ್ನೋ ನೀವು ಹಂಗೆ ನಾನು ಕಣ್ಮುಂದೆ ಇದ್ರೂ ಮಗನ ಇಲ್ಲ ಅನ್ನೋ ಥರ ನೀವು ಬದುಕಬೇಕು, ಅದೇ ನಾನು ನಿಮಗೆ ಕೊಡ್ತಿರೋ ಜೀವಾವಧಿ ಶಿಕ್ಷೆ ಅಂತ ಅಂದ್ಬಿಡ್ತಾನೆ ಶಕುಂತಲಾಗೆ. ಇದನ್ನೆಲ್ಲ ತಗೊಂಡೋಗಿ ಬೇತಾಳನ ಮುಂದೆ ಹೇಳ್ಬೇಡಿ, ಪದೇ ಪದೇ ನಮ್ಮಿಬ್ಬರ ಮಧ್ಯೆ ನೀವು ಬರೋದು ನನಗೆ ಇಷ್ಟ ಆಗಲ್ಲ, ಇವಾಗ ನೀವ್ಯಾಗೆ ಹೋಗ್ತೀರಾ ಅಥವಾ ನಾನು ಎದ್ದೋಗ್ಲು ಅಂತ ಅಂತಾನೆ. ನಮ್ಮ ಶಕುಂತಲಾಗೆ ತುಂಬ ಬೇಜಾರಾಗುತ್ತೆ, ಹತ್ ಅಳುತ್ತಾ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಶಕುಂತಲಾ ವೈಶು ಇಬ್ಬರು ರೂಮಲ್ಲಿರ್ತಾರೆ. ಶಕುಂತಲಾ ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ ವೇದ ಎಲ್ಲದನ್ನು ಕೇಳಿಸ್ಕೊಂಡಿರ್ತಾಳಲ್ಲ, ಹಂಗಾಗಿ ಅಲ್ಲಿಗೆ ಹೋಗ್ತಾಳೆ. ಏನಾಯ್ತಮ್ಮ ಅಂತಂದಾಗ ಹಾಂ ವೇದ ಅಂತ ಕಣ್ಣೀರು ಒರೆಸ್ಕೊತಾಳೆ. ಅಮ್ಮ ಮಗ ಇಬ್ಬರೂ ಭಾವನೆಗಳನ್ನು ಮುಚ್ಚಿಡೋದ್ರಲ್ಲಿ ತುಂಬ ಚೆನ್ನಾಗಿದ್ರೆ ಬಿಡ್ರಿ. ಅವ್ನು ನೋಡಿದ್ರೆ ಬಾಯಿಗೆ ಬಂದಂಗೆಲ್ಲ ಬೈದು ನಿಮ್ಮಲ್ಲಿ ಪ್ರೀತಿ ಇದ್ರೂ ಭಾವನೆ ಮುಚ್ಚಿಡ್ತಾಳೆ. ನೀವು ನೋಡಿದ್ರೆ ಚೆನ್ನಾಗಿ ಬೈಸ್ಕೊಂಡು ಬಂದು ಇಲ್ಲಿ ಏನು ಆಗೇ ಇಲ್ವೇನೋ ಅನ್ನೋ ಥರ ಇರ್ತಿ ಇರ್ತೀರ. ಬನ್ನಿ ಇಲ್ಲಿ ನಾನೆಲ್ಲ ಸರಿ ಮಾಡ್ತೀನಿ, ಅವನನ್ನು ಕೇಳ್ತೀನಿ ಅಂತಂದಾಗ ಅದಕ್ಕೆ ನೀವು ಏನನ್ನು ಕೇಳೋದು? ಹೌದು ಅಣ್ಣ ಕೇಳಿದ್ರಲ್ಲಿ ತಪ್ಪೇನಿದೆ? ಅವನು ಅವನ ವಯಸ್ಸನ್ನ ಅವನ ಬಾಲ್ಯನ ಕಿತ್ಕೊಂಡಿದ್ದಾಳೆ ಅಮ್ಮ, ತಾಯಿ ಜೊತೆ ಇರಬೇಕಾದಂಥ ವಯಸ್ಸಲ್ಲಿ ಬಿಟ್ಟೋಗಿದ್ದಾಳೆ, ಅವ್ನು ಕೇಳಿದ್ರಲ್ಲಿ ತಪ್ಪೇನಿದೆ, ಅವ್ನು ಸರಿಯಾಗೇ ಕೇಳ್ತಿದ್ದಾನೆ ಅಂತ ವೈಶು ಅಂತಾಳೆ. ನೀವು ನಮ್ಮಮ್ಮನ ಸ್ಟೇಜ್ ಮೇಲೆ ಕರ್ಕೊಂಡು ಹೋದಾಗ ನನಗೂ ಒಂದು ಫ್ಯಾಮಿಲಿ ಇತ್ತು ಅನ್ನೋದನ್ನ ಅವಳು ಮುಚ್ಚಿಟ್ಟಿದ್ಲು, ನನಗೆ ಗೊತ್ತು ಅದರಿಂದ ಎಷ್ಟು ಕಷ್ಟ ಆಗುತ್ತೆ ಅಂತ, ಅದಕ್ಕೆ ಅಣ್ಣಂಗೆ ದ್ವೇಷ ಮಾಡ್ತಾ ಇರೋದು, ಅವನರಲ್ಲಿ ತಪ್ಪೇನಿಲ್ಲ ಅಂತ ವೈಶು ಅವ್ರ ಅಣ್ಣನ ವಹಿಸ್ಕೊಂಡು ಮಾತಾಡ್ತಾಳೆ. ಅವಾಗ ವೇದ ಇದ್ದೋಳು ಚುಚ್ಚಿ, ಅದೆಷ್ಟು ಸಾಧ್ಯನಾ ಅಣ್ಣ ತಂಗಿ ಇಬ್ಬರು ಸೇರಿಕೊಂಡು ಅಷ್ಟು ಚುಚ್ಚಿ ಅಮ್ಮಂಗೆ. ಎಲ್ಲರೂ ತಪ್ಪು ಮಾಡ್ತಾರೆ, ಅವಳ ಕಡೆಯಿಂದನೂ ಏನೋ ಒಂದು ತಪ್ಪಾಯಿತು, ಇವಾಗ ಅವಳಿಗೊಂದು ಅವಕಾಶ ಕೊಡಬೇಕಲ್ವ ವೈಶು, ಇಬ್ಬರು ಸೇರ್ಕೊಂಡು ಇಷ್ಟೊಂದು ಪಾಪ ಅವರಿಗೆ ಕಷ್ಟ ಕೊಡ್ತಾ ಇದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ವೈಶುಗೆ ಬೈತಾಳೆ. ಅದಾದಮೇಲೆ ಶಕುಂತಲಂಗೆ ವೇದ ಸಮಾಧಾನ ಕೂಡ ಮಾಡ್ತಾಳೆ. ಅಮ್ಮ ಎಲ್ಲದನ್ನು ನಾನು ಕೇಳಿಸ್ಕೊಂಡೆ, ವೇ ವಿಕ್ರಮ್ ನಿಮಗೆ ಏನೇನಂದ ಅಂತ. ವಿಕ್ರಮು ನಿನ್ನ ನೀವಂದರೆ ತುಂಬ ಇಷ್ಟ ಇದೆ, ಅವ್ನು ಯಾವುದೋ ಒಂದು ಬೇಜಾರಲ್ಲಿದ್ದಾನೆ, ನೀವು ಬೇಜಾರಾಗಬೇಡಿ, ಖಂಡಿತ ಸರಿ ಹೋಗ್ತಾನೆ. ಇವಾಗ ಎಲ್ಲದೂ ಮನೇಲಿ ಎಲ್ಲ ಸರಿಯಾಗಿದೆ ತಾನೆ, ಅದೇ ಥರ ಸರಿಯಾಗುತ್ತೆ ಎಲ್ಲ ಪರಿಸ್ಥಿತಿನೂ, ನೀವು ಅಳಬೇಡಿ, ಬೇಜಾರು ಮಾಡ್ಕೋಬೇಡಿ ಅಮ್ಮ, ನಾನಿದ್ದೀನಿ, ನಿಮ್ಮಿಬ್ಬರೂ ನಾನು ಒಂದು ಮಾಡ್ತೀನಿ, ಸ್ವಲ್ಪ ಕಾಲಾವಕಾಶ ಕೊಡಿ ಇದಕ್ಕೆ, ಅವನು ಸ್ವಲ್ಪ ಚೇಂಜ್ ಆಗಲಿ, ಅವ್ನು ಬೇರೆ ಏನೋ ಮಾಡಬೇಕು ಅಂತಿದ್ದಾನೆ, ಅದೆಲ್ಲ ಆದಮೇಲೆ ಖಂಡಿತ ನಿಮ್ಮನ್ನು ಕ್ಷಮಿಸ್ತಾನೆ, ಎಲ್ಲ ಸರಿ ಹೋಗುತ್ತೆ, ನಾವು ಚೆನ್ನಾಗಿರ್ಬೋದು ಅಂತ ಧೈರ್ಯದ ಮಾತನ್ನು ಶಕುಂತಲೆಗೆ ನಮ್ಮ ವೇದ ಹೇಳ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. ಇನ್ನೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. Thank you so much. Bye bye ಎಲ್ರಿಗೂ.